ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ರಾತ್ರಿ ಮಿಕ್ಕಿರೋಂಥ ಅನ್ನದಿಂದ ನಾನು ಒಂದು recipe ನ ಮಾಡ್ತಾಯಿದ್ದೀನಿ. ಈ recipe ಮಾಡಿಕೊಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಹೊರಗಡೆ ಚಿಪ್ಸ್ ತಂದು ತಿನ್ನೋದಕ್ಕಿಂತ ಮನೇಲೇ ಈ ರೀತಿ ನಾವು ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಅನ್ನನೂ ಬಿಸಾಡೋ ಅವಶ್ಯಕತೆ ಇಲ್ಲ. ಅದರಿಂದ ಈ ಅನ್ನನ, ರಾತ್ರಿ ಅನ್ನನ ಯೂಸ್ ಮಾಡಿ ನಾನು ಯಾವ ರೀತಿ recipe ನ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಈ recipe ಗೆ ಬೇಕಾದ ಪದಾರ್ಥಗಳು: ಜೀರಿಗೆ, ಕಾಳು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಎಳ್ಳು, 4 ಒಣಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ 2, ಮತ್ತು ಇಲ್ಲಿ ರಾತ್ರಿ ಉಳಿದ ಅನ್ನನ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಪದಾರ್ಥ ಬೇಕು ಈ recipe ನ ಮಾಡೋದಕ್ಕೆ. ರಾತ್ರಿ ಉಳಿದ ಅನ್ನನ ಬಿಸಾಡಬೇಡಿ, ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, recipe ಸೂಪರಾಗಿ ಬರುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಫಸ್ಟು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೊಳ್ತೀನಿ ಫಸ್ಟು. ಈಗ ರುಬ್ಕೊಂಡಿದ್ದೀನಿ. ಇಷ್ಟು ತುಂಬ ನುಣ್ಣಗೆ ಪೇಸ್ಟ್ ಆಗೋದು ಬೇಡ, ಏಕೆಂದರೆ ಅನ್ನದ ಜೊತೆ ಹಾಕಿದರೆ ಅದು ಸರಿಯಾಗಿ ರುಬ್ಬಲ್ಲ. ಅದರಿಂದ ಫಸ್ಟು ಟೊಮೊಟೊನ ಹಾಕಿ ಮಿಕ್ಸ್ ಮಾಡಿ ನಂತರ ರಾತ್ರಿ ಉಳಿದ ಅನ್ನನ ಸೇರಿಸ್ತಾ ಇದ್ದೀನಿ. ಈಗ ಅನ್ನ ಎಲ್ಲ ಸೇರಿಸ್ಕೊಂಡು 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಖಾರ ಇರುತ್ತೆ ಈ ಮೆಣಸಿನ್ಕಾಯಿ, ಆದ್ದರಿಂದ ನೋಡಿ ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿನೇ ಸೇರಿಸಿ, ಏಕೆಂದರೆ ಮಕ್ಳಿಗೆ ಮಾಡ್ಕೊಳ್ಳೋದ್ರಿಂದ ಹಸಿಮೆಣ್ಸಿನ್ಕಾಯಿ ಅಷ್ಟು ಒಳ್ಳೆಯದಲ್ಲ. ಈಗ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಕೊಂಡಾಗಿದೆ. ರುಬ್ಕೊಂಡಾಗಿರೋ ಮಿಶ್ರಣನ ಒಂದು ಪಾತ್ರೆಗೆ ಸೇರಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಈ recipe, ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ರುಬ್ಕೊಂಡಿರೋಂಥ ಮಿಶ್ರಣನ ಒಂದು ಪಾತ್ರೆಗೆ ಸೇರಿಸ್ಕೊಂಡೆ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಇದು ಎರಡನ್ನೂ ಸೇರಿಸ್ತಾ ಇದ್ದೀನಿ. ತುಂಬ ಸ್ಪೈಸಿಯಾಗಿ ಬರುತ್ತೆ ಈ recipe. ತಿಂತಾಯಿದ್ರೆ ಎಷ್ಟು ತಿಂದರೂ ಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ಸಣ್ಣಗೆ ಪುಡಿ ಮಾಡ್ಕೊಂಡಿರೋಂಥ ಒಣಮೆಣ್ಸಿನ ಪುಡಿ, ಅರ್ಧ ಸ್ಪೂನಷ್ಟು ಎಳ್ಳು, ಅರ್ಧ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಒಣಮೆಣ್ಸಿನ್ಕಾಯಿನೂ ಸೇರಿಸಿದ್ವಿ ಮತ್ತು ಮೆಣಸಿನ ಪುಡಿನೂ ಸೇರಿಸಿದ್ವಿ, ಅದರಿಂದ ಖಾರನ ನೋಡಿ ಹಾಕಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ ಖಾರ ಇದ್ದರೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕಾಗುತ್ತೆ. ಈಗ ಚೆನ್ನಾಗಿ ಇದು ಹೊಂದ್ಕೋಬೇಕು. ಈರುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಎಳ್ಳು ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮನೇಲಿ ನಾವು ಯಾವ ರೀತಿ ಸಂಡಿಗೆ ಮಾಡ್ಕೊಳ್ತೀವಿ ಅದೇ ರೀತಿಯೇ ಈ ಸಂಡಿಗೆ ರೀತಿಯೇ ಇದನ್ನು ಹಾಕಿ ನಾವು ಒಣಗಿಸ್ಕೋಬೇಕಾಗುತ್ತೆ. ಒಂದು ಕಾಟನ್ ಬಟ್ಟೆ ಹಾಕಿ, ಕಾಟನ್ ಬಟ್ಟೆನೇ ಹಾಕಬೇಕು. ಕಾಟನ್ ಬಟ್ಟೆ ಹಾಕಿ ಒಂದು ಸ್ಪೂನ್ನ ಸಹಾಯದಿಂದ ಒಂದೊಂದೇ ಸಂಡಿಗೆನ ಹಾಕಬೇಕು. ನಾವು ಮನೆಯಲ್ಲಿ ಯಾವ ರೀತಿ ಅಕ್ಕಿ ಹಿಟ್ಟಿನಿಂದ ಸಂಡಿಗೆ ಮಾಡ್ಕೊಳ್ತೀವಿ ಅದೇ ರೀತಿ ರಾತ್ರಿ ಉಳಿದ ಅನ್ನದಿಂದ ಈ ರೀತಿಯೂ ಸಹ ನಾವು ಸಂಡಿಗೆ ರೀತಿಯಲ್ಲಿ ಮಾಡ್ಕೋಬೋದು. ಮಕ್ಕಳಿಗೆ ಮಾಡಿಕೊಡೋದ್ರಿಂದ ನಾವು ಇದನ್ನು ಚಿಪ್ಸ್ ಅಂತಲೇ ಹೇಳಬೇಕು. ಅದರಿಂದ ಸ್ಪೂನ್ನ ಸಹಾಯದಿಂದ ಎಲ್ಲ ಹಿಟ್ಟನ್ನು ಈ ಕಾಟನ್ ಬಟ್ಟೆ ಮೇಲೆ ಹಾಕಿ ನಾವು ಒಣಗಿಸ್ಕೋಬೇಕು. ಇದನ್ನು ನೈಟ್ ಮಾಡಿ ಹಾಕೋಬೇಕಾಗತ್ತೆ, ಏಕೆಂದರೆ ಹಸಿ ಇರೋದ್ರಿಂದ ಬೆಳಗ್ಗೆ ಟೈಮು ಗಾಳೀಲಿ ಡಸ್ಟು ಎಲ್ಲ ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದರಿಂದ ನೈಟ್ ಇದನ್ನು ಹಾಕಿ ಕಾಟನ್ ಬಟ್ಟೆ ಮೇಲೆ ಫುಲ್ಲು ಡ್ರೈ ಆಗೋದಕ್ಕೆ ಬಿಡಬೇಕು. ಬೆಳಗ್ಗೆ ಟೈಮು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಂದು 2 ದಿನ, ಈಗಂತೂ ಬಿಸಿಲು ಜಾಸ್ತಿ ಇದೆ, ಒಂದು 2 ದಿನ ಒಣಗಿದರೆ ಸಾಕು, ತುಂಬ ಚೆನ್ನಾಗಿ ಇದು ಬಿಡುತ್ತೆ. ಚೆನ್ನಾಗಿ ಇದೆಲ್ಲ ಒಣಗಿದ ನಂತರ ಸ್ವಲ್ಪ ನೀರನ್ನು ಚುಮುಕಿಸ್ಬೇಕು ಬಟ್ಟೆಗೆ. ಚುಮುಕಿಸಿದ ಮೇಲೆ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ಒಂದೊಂದಾಗಿ ಬಿಡಿಸಿ ನಂತರ ಒಂದು ದಿನ ಚೆನ್ನಾಗಿ ಒಣಗಿಸಿದರೆ ನೋಡಿ ಕ್ರಿಸ್ಪಿಯಾದ ricechips ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೇನೂ ಸಹ ತಿನ್ಕೋಬೋದು. ಈಗ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕಾದ ನಂತರ ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆಲಿ ಕರಿಬೇಕು. ಮೀಡಿಯಮ್ ಉರಿ ಇಟ್ಕೋಬೇಕು, ಏಕೆಂದರೆ ಬೇಗ ಸೀದ್ಬಿಡುತ್ತೆ ಇದು. ಅದರಿಂದ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಈ ಚಿಪ್ಸ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಹೊರಗಡೆಯಿಂದ ಚಿಪ್ಸ್ ತಂದು ಮಕ್ಕಳಿಗೆ ತಿನ್ನಿಸೋದಕ್ಕಿಂತ ಈ ರೀತಿ ನಾವು ರಾತ್ರಿ ಉಳಿದ ಅನ್ನನ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನಾವು recipe ಮಾಡಿಕೊಟ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಎಣ್ಣೆಲಿ ಕರೆದು ತಿನ್ನೋಕ್ಕೆ ಆಗಲ್ಲ ಅಂದವರು ಹಾಗೇನೂ ಸಹ ಒಣಗಿಸ್ಕೊಂಡು ತಿನ್ಬೋದು. ಏಕೆಂದರೆ ಮಸಾಲೆ ರೊಟ್ಟಿ ತಿಂದಂಗಾಗುತ್ತೆ, ಖಾರ ಖಾರವಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಎಣ್ಣೆಲಿ ಕರಿಯೋದಕ್ಕಿಂತ ಹಾಗೆಯೇ ಡ್ರೈ ಆಗಿರೋದನ್ನೇ ಜಾಸ್ತಿ ತಿಂದು ಖಾಲಿ ಮಾಡ್ತೀವಿ. ಅದರಿಂದ ಈಗ ಮಕ್ಕಳಿಗೆ ಸಾಸ್ ಜೊತೆ ತಿನ್ನೋದಕ್ಕೆ ಇಷ್ಟ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಅವರಿಗೆ ಸಾಸ್ ಜೊತೆ ಹಾಕಿ ಕೊಡ್ತಾಯಿದ್ದೀನಿ. ಈಗ ಉಳಿದಿರೋವಂಥದ್ದು ಎಲ್ಲನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ರುಚಿಯಾದ ricechips ರೆಡಿ ಆಯಿತು.
ರೈಸ್ ಅನ್ನೋದಕ್ಕಿಂತಲೂ ಅನ್ನದ ಚಿಪ್ಸ್ ಅಂತಲೂ ಸಹ ಹೇಳ್ಬೋದು. ಏಕೆಂದರೆ ಮಕ್ಕಳಿಗೆ ಚಿಪ್ಸ್ ಅಂದ್ರೇ ಅವರು ಇಷ್ಟಪಟ್ಟು ತಿನ್ನೋದು. ಇದನ್ನು ಡ್ರೈ ತಿನ್ನಿ ಅಂದರೆ ಅವರಾಗಲ್ಲ, ಏಕೆಂದರೆ ಸಾಸ್ ಜೊತೆ ಕೊಟ್ಟರೆ ಸಹ ತುಂಬ ಖಾಲಿ ಮಾಡಿಬಿಡ್ತಾರೆ. ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮನೇಲೇ ಮಕ್ಕಳಿರ್ತಾರೆ, ಅದರಿಂದ ನಾವು ಈ ರೀತಿ ಮಾಡಿಕೊಟ್ರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.